ಮುಂಗಾರಿ ಸಿಡಲ ಹೊಡಂಗ
ಪದ ಹಿಂಗ ಬರ್ಬೇಕು ಬಂದ್ರ.
ಬಿದ್ದು ಧರಣಿಗ ಎಂತಾದೋ ನನ್ನ ಭೋಗ ಹೋಗೋದು ಬಂತಲ ಮನೆ ಹೊರಗ.
ಏ
ಎಂತಾದೋ ನನ್ನ ಭೋಗ ಹೋಗೋದು ಬಂತಲ ಮನೆ ಹೊರಗ.
ಕೊಂತದೇವಿ ಮುಂಗಾರಿ ಸೇರಲ ಹೊಡದಂಗ, ಕೊಂತದೇವಿ ಮುಂಗಾರಿ ಸೇರಲ ಹೊಡದಂಗ, ಬೇದು ಧರಣಿಗ. ಹೆಂಗ ಎಂತಾವೋ ನನ್ನ ಭೋಗ ಹೋಗುದು ಬಂತಲು ಮನೆ ಹೊರಗ, ಎಂತಾವೋ ನನ್ನ ಭೋಗ ಹೋಗುದು ಬಂತಲು ಮನೆ ಹೊರಗ.
ಕೊಂತಲೇವಿ
ಹೌದು ಹೌದು.
ಮುಂಗಾರಿ ಶಿಳಲ ಹೊಡಲಂಗ ಎದ್ದು ತಳ ಧರಣಿಗ.
ಏ ಪದ ಬಂದ್ರೆ ಹೆಂಗ ಬರ್ಬೇಕು?
ಹಾ.
ಎಂಥದೋ ನನ್ನ ಭೋಗ ಹೋಗೋದು ಬಂತಲ ಮನೆ ಹೊರಗ. ಎಂಥದೋ ನನ್ನ ಭೋಗ ಹೋಗೋದು ಬಂತಲ ಮನೆ ಹೊರಗ.
ಕೊಂತದೇವಿ ಮುಂಗಾರಿ ಸೇರಲ ಹೊಡದಂಗ, ಕೊಂತದೇವಿ ಮುಂಗಾರಿ ಸೇರಲ ಹೊಡದಂಗ, ಬೇದು ಧರಣಿಗ. ಓ ಡೊಳ್ಳಿನಣ್ಣ, ತಾಳ್ಮೇಟಿಗೆ ನೀವು ಒಬ್ಬನೇ ಕಟ್ಟಲ್ಲ, ನಮದು ಕಟ್ಟಂದ್ರ ಕಟ್ಟ.
ಕುಟ್ಟ ಕುಟ್ಟ.
ಹ ಎಂತಾವೋ ನನ್ನ ಭೋಗ ಹೋಗೋದು ಬಂತಲು ಮನೆ ಹೊರಗ, ಎಂತಾವೋ ನನ್ನ ಭೋಗ ಹೋಗೋದು ಬಂತಲು ಮನೆ ಹೊರಗ.
ಗೌಡಕ್ಕೆ ಸಲುವಾಗಿ ಜಗಳ ನಡೆದಿತ್ತು.
ಏ, ಎಲ್ಲಿ ನಡೆದಿತ್ತು ಜಗಳ?
ಎಲ್ಲಿ ಎಲ್ಲಿ?
ಸತ್ಯ ಧರ್ಮರ ಮನೆಯಾಗ ಸುಮನ ಮೂರ್ತ್ಯ ನ್ಯಾಯ ಮಾಡಿ ಹೇಳನ ತನ್ನ ಗೋಳಿಗ.
ಆಯ ಮಾಡಿ
ಏ ಗೌಡಕ್ಕೆ ಸಲುವಾಗಿ ಜಗಳ ನಡೆದಿತ್ತು.
ಏಯ್,
ಎಲ್ಲಿ?
ಹೊನ್ನದೇವ್ರಿಗೆ
ಸತ್ಯ ಧರ್ಮರ ಮನೆಯಾಗ ಸುಮನ ಮೂರ್ತ್ಯ ನ್ಯಾಯ ಮಾಡಿ ಹೇಳನ ತನ್ನ ಗೋಳಿಗ.
ಗಿಡ ಗಿಡ ತಾ ಗಿಡ ಗಿಡ ತಾ ಗಿಡ ಗಿಡ ತಾ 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 ತಾ.
ಥಾ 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 ಥಾ.
ಕರೆ ಹರ್ಕೊಂಡು ಬಂದವರೀಗ,
ಗೌಡಾಕಿ ಆಗ್ಯದ ಹೇಗ,
ಕರಿ ಹರ್ಕೊಂಡು ಬಂದವರೀಗ
ಗೌಡಾಕಿ ಆಗ್ಯದ ಹೇಗ,
ಹೋಗಬೇಕು ಈಗಿಂದೀಗ. ಎಂತದೋ ನನ್ನ ಭೋಗ, ಹೋಗೋದು ಬಂತಲ ಮನೆ ಹೊರಗ. ಎಂತದೋ ನನ್ನ ಭೋಗ, ಹೋಗೋದು ಬಂತಲ ಮನೆ ಹೊರಗ.
ಮುಂಗಾರಿ ಸೇಡನ ಹೊಡೆದಂಗ, ಮುಂಗಾರಿ ಸೇಡನ ಹೊಡೆದಂಗ, ಬೇಕು ಅಂದರು ಧರಣಿಗ. ಎಲ್ಲಿ
ಎಂತದೋ ನನ್ನ ಭೋಗ,
ಹೋಗೋದು ಬಂತಲ ಮನೆ ಹೊರಗ, ಎಂತಾದೋ ನನ್ನ ಭೋಗ, ಎಂತಾದೋ ನನ್ನ ಭೋಗ.
ಕುದುರೆ ಕರೆ ಹರ್ಕೊಂಡು
ಏಯ್! ಸಮಾಧಾನ ಸ್ಟೇಜ್ ಇದು ಮಾಡಿ.
ಬಂದ ನಿತ್ಯದ ಅಗಸ್ಯಾಗ ಬಂತ ದೇವಿಗೆ ಹೇಳತಾನ ಗೌಡಿಕೆಯದ ನನ್ನಂಗ. ಏ ಕುದುರೆ ಕರೆ ಹರ್ಕೊಂಡು ಬಂದ ನಿತ್ಯದ ಅಗಸ್ಯಾಗ ಬಂತ ದೇವಿಗೆ ಹೇಳತಾನ ಗೌಳಿಕೆಯದ ನನ್ನಂಗ. ಕರೆ ಹಾಕೊಂಡು ಬಂದವರೀಗ
ಗೌಡಾಕಿ ನಿನಗ,
ಕರಿ ಹಾಕೊಂಡು ಬಂದವರೀಗ
ಗೌಡಕ್ಕೆ ನಿನಗ
ಹೋಗಬೇಕು ಈಗ. ಎಂತಾದೋ ನನ್ನ ಭೋಗ, ಹೋಗೋದು ಬಂತಲ್ಲ ಮನೆ ಹೊರಗ. ಎಂತಾದೋ ನನ್ನ ಭೋಗ, ಹೋಗೋದು ಬಂತಲ್ಲ ಮನೆ ಹೊರಗ.
ಬಂತದೇವಿ ಎದೆಯಾಗ ಮುಂಗರೆ ಸೆಡಲ ಹೊಡೆದಂಗ, ಬಂತದೇವಿ ಎದೆಯಾಗ ಮುಂಗರೆ ಸೆಡಲ ಹೊಡೆದಂಗ, ಬೇಕು
ಏ
ಎಂತಾದೋ ನನ್ನ ಭೋಗ, ಹೋಗೋದು ಬಂತಲೋ ಮನೆ ಹೊರಗ. ಎಂತಾದೋ ನನ್ನ ಭೋಗ, ಹೋಗೋದು ಬಂತಲೋ ಮನೆ ಹೊರಗ.
ಕರಿಯ ಹರ್ಕೊಂಡು ಬಂದ ನಿಂತಿರ ಅಗಸ್ಯಾಗ ಒಂತವೇರಿಗೆ ಹೇಳ್ತಾನ ಗೌಡಿಕೆಯದ ನನ್ನಂಗ. ಏ ಕುದುಳ ಬೇಣಿ ಕರಿಯ ಹರ್ಕೊಂಡು ಬಂದ ನಿಂತಿರ ಅಗಸ್ಯಾಗ ಒಂತವೇರಿಗೆ ಹೇಳ್ತಾನ ಗೌಡಿಕೆಯದ ನನ್ನಂಗ. ಹೋಗ ನಿನ್ನ ಮನೆ ಒಳಗ,
ಆರೋತಿ ತಂದು ನಗು ಬೇಗ,
ಹೋಗ ನಿನ್ನ ಮನೆ ಒಳಗ,
ಆರೋತಿ ತಂದು ನಗು ಬೆಳಗ,
ಕೊಂತವ ನಿಂತರ ವರದ ನಿಂಗ. ಕಾವೇರಿ ಸೀಮ್ಯಾಗ ಕನ್ನಡ ಮಣ್ಣಿನ ಮಡಿಲಾಗ ಬಂದಾನೋ ತೇರಂಗ ತಂದೆಗೆ ತಕ್ಕ ಮಗ.
ಬಂತ ದೇವಿ ಅಲಿಯಾಗ ಮುಂಗರಿ ಸೆಡಲ ಹೊರದಂಗ, ಬಂತ ದೇವಿ ಅಲಿಯಾಗ ಮುಂಗರಿ ಸೆಡಲ ಹೊರದಂಗ, ಎದ್ದು ಅಂತರ ಧರಣಿಗ.
ಏ
ಕಾವೇರಿ ಶಿರಾಗ ಕನ್ನಡ ಮಣ್ಣಿನ ಮಡಿಲಾಗ ಅಂದಾಜೋ ತಂದೆಗೆ ತಕ್ಕ ಮಗ.
ಯಾಕ?
ಯಾಕ?
ಯಾವ ಕೊಂತಾದೇವಿ ಗೌಡಕ್ಕೆ ಸಲುವಾಗಿ ಬೆವರಿಗೆ ಗ್ರಾಮದೊಳಗ ಜಗಳ ಹತ್ತಿತ್ತು, ಅಣ್ಣ ತಮ್ಮರ ಜಗಳ.
ಏನಾಯ್ತ್ರಿ? ಗದಗತ್ತು. ಹೌದು. ಹಾ.
ಅವತಾರ ಔದಿಸಿದ ದೇವೇಂದ್ರ ಬಿಳಿಯನಿಸಿದಕ್ಕೆ ಸೋಮಣ್ಣ ಮುತ್ತೆ ಹೇಳ್ತಾನ, ತಮ್ಮಗಳ ಅಣ್ಣಗಳ ನೀವು ಗೌಡಕ್ಕೆ ಸಲುವಾಗಿ ಜಗಳ ಮಾಡಬೇಡ್ರಿ.
ಏನತ್ತ? ಮಾಡಬೇಡ್ರಿ,
ಯಾವ ಪ್ರಕಾರ ಚೇಂಜವನ್ನು ತಗೊಂಡು ಒಂದೊಂದು ದಿಕ್ಕಿಗೆ ಹೋಗ್ರಿ, ಕಾರುಣಿ ದಿನ ಬಂದು ಯಾರು ಕರಿ ಹರಿತೀರಿ ಅವರಿಗೆ ಬೆವರಿಗೆ ಊರಿನ ಗೌಡಕ್ಕೆ ನಿಮಗ ರಾಜ್ಯಕ್ಕೆ ದೇಶಕ್ಕೆ ಆಗ್ತದಂತ ಹೇಳಿದ್ರು.
ಹೋಗ್ರಿ. ಗೌಡಿಕಿ. ಹಾ
ಅಂತ ಸಮಯದಲ್ಲಿ ಅವತಾರ ಉದಿಸಿದ್ದ ದೇವೇಂದ್ರ ಬಿಳೆಯನಿಸಿದ್ದ ಚೇಂಜಿವನ್ನು ತೋಡು ದಿಕ್ಕ ತಿಳಿಯದ ಹಂಗೆ ಆ ದಿಕ್ಕಿನ ಕೂಡ ಹೋಗಿ ತಮ್ಮ ಸಿದ್ಧನಿಗೆ ಪವಾಡವನ್ನು ಮಾಡುತ್ತಾ ಮಾಡುತ್ತಾ ಹೋದ್ರು ಮುತ್ತೆಣ್ಣ.
ಹಾ ಹಾ
ಮಾಡುತ್ತಾ ಮಾಡುತ್ತಾ ಹೋಗಿ ಯಾವಾಗ ಕಾರುಣಿ ದಿನ ಅವತಾರವುದು ಸಿದ್ಧ ದೇವೇಂದ್ರ ಬಿಳೆಯನ ಸಿದ್ಧ ತಮ್ಮ ಪವಾಡಗಳನ್ನು ಮಾಡುತ್ತಾ ಅವತಾರವುದು ಸಿದ್ಧ ಏನ ಮಾಡದಪ್ಪ ಅಂದ್ರ
ಹಾ ಹಾ ಏನಾಯ್ತ್ರಿ?
ತನ್ನ ಪವಾಡಗಳನ್ನು ಮಾಡಿ ಭಕ್ತರು ಕೂಡ ಉದ್ಧಾರವನ್ನು ಮಾಡುತ್ತಾ ಮಾಡುತ್ತಾ ಅಲ್ಲೇ ಕೂತು ಚೇಂಜವನ್ನು ತಗೊಂಡು ಯಾರು ಬಂದರು?
ಗೊತ್ತ ಬಿಳಿಯನ್ ಸಿದ್ಧ.
ಬಿಳಿ ಅನಿಸಿದ ಚೇಂಜವನ್ನು ತಗೊಂಡು ಬಂದು ಕಾರುಣಿ ದಿನ ಕರಿ ಹರಿದ.
ಹಾ
ಕಾರುಣಿ ದಿನ ಕರಿ ಹರಿದ ನಂತರ ಗೌಡಕ್ಕಿ ಯಾವಾಗಪ್ಪ ಅಂದ್ರೆ ಭೀಮಾ ನದಿ ದಂಡಿ ಒಳಗ ಶಾಪ್ ಆಗಿತ್ತು.
ಹಾ
ಹಿರಿಯನ ಗೌಡಕ್ಕೆ ಕಿರಿಯಗಾಗಲಿ ಅಂತ ಶಾಪ್ ಆಗಿತ್ತು. ಆ ಪ್ರಕಾರವಾಗಿ ಬೆಳ್ಳ ಬೆವರಿಗೆ ಗ್ರಾಮದೊಳಗೆ ಏನಾಯ್ತಪ್ಪ ಅಂದ್ರ ಸಾಕ್ಷಾತ್ ಬಿಳೇನ ಸಿದ್ಧಗೆ ಗೌಡಕ್ಕಾಯ್ತು. ಚೇಜಿ ತಂದು ಆ ರಾಜ್ಯ ದರ್ಬಾರ್ ಒಳಗೆ ಧರ್ಮರ ವಾಡ್ಯದ ಮುಂದೆ ನಿಂತು ತನ್ನ ಕೊಂತಾದೇವಿಗೆ ಆರತಿ ತಗೊಂಬ ಅಂತ ಹೇಳಿದಾಗ ಭಾವನ ಗೌಡಗ ಭಾವಗಾಲಿ ನಮಗಿದ ಗೌಡಗೆ ಬೇಡಂದ ಆರತಿ ತರ್ಲಿಲ್ಲ.
ಹಾ
ಅಂತ ಸಮಯದೊಳಗ ಆ ಬಿಳಿಯನ ಸಿದ್ಧನ ಏನ ಮಾಡ್ದ, ತನ್ನ ಮಡದಿಗೆ ತನ್ನ ಆ ರಾಜ್ಯದ ಧರ್ಮರ ವಾಡ್ಯದಿಂದ ಹೊರಗೆ ಹಾಕದ.
ಹೌದು
ಹೊರಗೆ ಹಾಕಿ ಯಾವ ಪ್ರಕಾರ ಬಬಲಾದಿಗೆ ಬಂದ ನನ್ನ ಕೊಂತಬಾಯಿ ಜೀವನವನ್ನು ಸಾಗಿಸ್ತಾಳ, ಅದು ಈಗ ನಮ್ಮ ಮಾರಾಯ ಹಾಡಿ ಹೇಳ್ತಾರ.
ಹೌದು ಹೌದು. ಬರ್ರ.
ಹೋಗಿ ನಿನ್ನ ಮನೆ ಒಳಗ,
ಆರೋತಿ ತಂದು ನಗು ಬೇಡ,
ಹೋಗ ನಿನ್ನ ಮನೆ ಒಳಗ,
ಆರೋತಿ ತಂದು ನಗು ಬೇಡ,
ಕೊಂತವ ನಿಂತಳ ವರದ ಅಂತಾರೋ ನನ್ನ ಭೋಗ, ಹೋಗುದು ಬಂತಲ್ಲ ಮನೆ ಹೊರಗ. ಎಂತಾರೋ ನನ್ನ ಭೋಗ, ಹೋಗುದು ಬಂತಲ್ಲ ಮನೆ ಹೊರಗ.
ಎಲ್ಲಿ ಸಾವಕಾಶ ಬಿದ್ದಿ ಕಾವೇರಿ ಸೀಮ್ಯಾಗ ಕನ್ನಡ ಮಣ್ಣಿನ ಮಡಿಲಾಗ ಅಂದಾರೋ ತಿರಂಗ ತಂದೆಗೆ ತಕ್ಕ ಮಗ.
ಪತಿಯ ಪಾದಿಗೆ ಬಿದ್ದ ಪತಿರತೆ
ಏ ಯಾಕೆ?
ಅಂತಳ ಬಿಳಿಯನ ಸಿದ್ದಾಗ ನಿನ್ನ ಬಿಟ್ಟು ಪತಿ ದೇವರ ನಾಯಂಗ ಇರಲಿ ಈ ಭವನಾಗ. ಪತಿಯ ಪಾದಿಗೆ ಬಿದ್ದಳು ಪತಿರತಿ ಅಂತಳ ಬಿಳಿಯನ ಸಿದ್ದಾಗ ನಿನ್ನ ಬಿಟ್ಟು ಪತಿ ದೇವರ ನಾಯಂಗ ಇರಲಿ ಈ ಭವನಾಗ. ಎಷ್ಟ ಹೇಳ ಕೇಳಲಿಲ್ಲ ಸಿಟ್ಟಿನ ದೇವರ
ಜೀವನ ಹಂಗ,
ಎಷ್ಟ ಹೇಳ ಕೇಳಲಿಲ್ಲ
ಸಿಟ್ಟಿನ ದೇವರ ಜೀವನ ಹಂಗ,
ಪಂಚವನಿದ್ದಳ ಹೊರದ ದಿಂಗ ಅಂತಾದೋ ನನ್ನ ಭೋಗ ಹೋಗೋದು ಬಂತಲ್ಲ ಮನೆ ಹೊರಗ. ಎಂತಾದೋ ನನ್ನ ಭೋಗ ಹೋಗೋದು ಬಂತಲ್ಲ ಮನೆ ಹೊರಗ.
ಬಂದ ದೇವಿ ಅಡಿಯಾಗ ಮುಂಗರಿ ಸೆಡಲ ಹೊಡೆದಂಗ, ಬಂದ ದೇವಿ ಅಡಿಯಾಗ ಮುಂಗರಿ ಸೆಡಲ ಹೊಡೆದಂಗ, ಮೇತು ಕುಡಿ ಕುಡಿ ಬಾಬಾ, ನೀ ಯಾರು ಕುಡಿತಿ ಕುಡಿ.
ಏ ಏ ಅದು
ಎಂತಾದೋ ನನ್ನ ಭೋಗ ಹೋಗುದು ಬಂತಲೋ ಮರಿ ಹೊರಗ, ಎಂತಾದೋ ನನ್ನ ಭೋಗ ಹೋಗುದು ಬಂತಲೋ ಮರಿ ಹೊರಗ.
ಜಗದಾಗ ಜಾಹಿರಾಯ್ತು
ಏನು?
ಉಮದಿ ಊರ ಹಾಡ್ಕೇಗ ಮಲ್ಕರ ಸಿದ್ಧ ಬಂದ ನೆಲದನ ಮುಂಗರಿ ಮಿಂಚ ಹೊರದಂಗ. ಏ ಜಗದಾಗ ಜಾಹಿರಾಯ್ತು ಉಮದಿ ಊರ ಹಾಡ್ಕೇಗ ಮಲ್ಕರ ಸಿದ್ಧ ಬಂದ ನೆಲದನ ಮುಂಗರಿ ಮಿಂಚ ಹೊರದಂಗ. ಉಮೇಶ ಮಾಸ್ತರ ಸಾಹಿತ್ಯ ಸಭಗ
ಹೋಗಪ್ಪ ಹಾರವ ಹಿಂಗ,
ಉಮೇಶ ಮಾಸ್ತರ ಸಾಹಿತ್ಯ ಸಭಗ
ಹೋಗಪ್ಪ ಹಾರವ ಹಿಂಗ,
ವೈರಿ ಮ್ಯಾಲಿಗೆ ಹತ್ಯಾಗ ನನಗ ಕಾವೇರಿ ಸೀಮ್ಯಾಗ ಕನ್ನಡ ಮಣ್ಣಿನ ಮಡಿಲಾಗ ಬಂದಾನೋ ತೇರಿನಂಗ ತಂದೆಗೆ ತಕ್ಕ ಮಗ. ಏ!
ಎದೆಯಾಗ ಮುಂಗಡ ಸೆರಲ ಹೊಡೆದಂಗ ಬೇಕು ಅಂತಲೂ ಧರಣಿ. ಹೋ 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 ಎಂತಾದೋ ನನಗೂರ ಹೋಗುದು ಬಂತರು ಮನೆ ಹೊರಗ, ಅಂತಾರೋ ನನಗೂರ ಹೋಗುದು ಬಂತರು ಮನೆ ಹೊರಗ.
ಕಾಲೋ ಜಗದಾಗ ಜಾಹೀರಾಯಿತು ಉಮದಿ ಊರ ಹರಕೆಗ ಮಲಕರ ಸಿದ್ಧ ಬಂದ ನೆನದನ ಮುಂಗಾರಿ ಮೆಂಚ ಹೊಡೆದಂಗ.
ಏ ಯಾವೂರ? ತಾಗಿಡಗ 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 ತಾ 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 ತಾ.
ಉಮೇಶ ಮಾಸ್ತರ ಸಾಹಿತ್ಯ ಸಭಗ,
ಹೋಗ್ಯಪ್ಪ ಹಾಡವ ಹಿಂಗ,
ಉಮೇಶ ಮಾಸ್ತರ ಸಾಹಿತ್ಯ ಸಭಗ,
ಹೋಗ್ಯಪ್ಪ ಹಾಡವ ಹಿಂಗ.
ವೈರಿ ಮ್ಯಾಳಿಗೆ ಹತ್ತಾದ ನನಗ ಕಾವೇರಿ ಸೀಮ್ಯಾಗ ಕನ್ನಡ ಮಣ್ಣಿನ ಮಡಿಲಾಗ ಬಂದಾನೋ ತೇರಿನಂಗ ತಂದೆಗೆ ತಕ್ಕ ಮಗ.
ಕೊಂತದೇವಿ ಎಲ್ಯಾಗ, ಮುಂಗರಿ ಮೇಲ ಹೊಡೆದಂಗ, ಕೊಂತದೇವಿ ಎಲ್ಯಾಗ, ಮುಂಗರಿ ಸೇಲ ಹೊಡೆದಂಗ, ಬೇಕು ಅಂತಲೂ ಧರಣಿಗೆ. ಶಾಂತಬಾಯಿ ಶಾಂತಬಾಯಿ ಶಾಂತಬಾಯಿ. ಕಾವೇರಿ ಸೀಮ್ಯಾಗ ಕನ್ನಡ ಮಣ್ಣಿನ ಮಡಿಲಾಗ ಬಂದಾನೋ ತಿರುನಂಗ ತಂದೆಗೆ ತಕ್ಕ ಮಗ. ಆ ಆ ಆ.